ಪ್ರದೀಪ್ ಈಶ್ವರ್ ಪಡೆಯಲ್ಲಿ ತಾವು ಸದಸ್ಯರಾಗ್ಬೋದು ಗ್ರಾಮ ಗ್ರಾಮದಲ್ಲಿ ಒಬ್ಬೊಬ್ಬ ಯುವಕರನ್ನ ಹುಟ್ಟು ಹುಟ್ಟು ಹಾಕುವಂಥದ್ದು ಶಾಸಕ ಪ್ರದೀಪ್ ಶರಣನ ಕನಸು ಪರವಾಗಿ ಪಕ್ಷವನ್ನ ಗಟ್ಟಿ ಮಾಡುವಂತ ಕೆಲಸಗಳು ಯಾರ್ಯಾರು ಮಾಡ್ತಾರೆ ಅಂತವರನ್ನ ಶಾಸಕ ಪ್ರದೀಪ್ ಈಶ್ವರನ್ನ ಗುರುಸಿ ಅವರಿಗೆ ಸೂಕ್ತ ಸ್ಥಾನಮಾನಗಳನ್ನ ಕೊಡ್ತೀನಿ ಅನ್ನೋದು ಕೂಡ ಶಾಸಕ ಪ್ರದೀಪ್ ಶರಣ ಹೇಳಿದ್ದಾರೆ ಸದಸ್ಯರು ಅವ್ರಿಗೆಲ್ಲರಿಗೂ ಕೂಡ ನೇರವಾಗಿ ಶಾಸಕ ಪ್ರದೀಪ್ ಈಶ್ವರವರು ಸಂಪರ್ಕದಲ್ಲಿ ನೇರವಾಗಿ ಇರ್ತಾರೆ ನಮಸ್ಕಾರ ನನ್ನ ಹೆಸರು ನಾಗೇಶ್ ರೆಡ್ಡಿ ಯುವ ಕಾಂಗ್ರೆಸ್ ಅಧ್ಯಕ್ಷರು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಈ ಮಾಧ್ಯಮ ಸುದ್ದಿಗೋಷ್ಠಿ ಕರೆದಿದ್ದಕ್ಕೆ ವಿಚಾರ ಏನಪ್ಪಾ ಅಂತಂದರೆ ವಿನಿತನವಾಗಿ ಶಾಸಕ ಪ್ರದೀಪ್ ನೇತೃತ್ವದಲ್ಲಿ ಸಾರಥ್ಯದಲ್ಲಿ ಪ್ರದೀಪೀಶ್ವರ್ ಯುವ ಪಡೆ ಅಂತೇಳಿ ರಾಗ ಟೂ ತೌಸಂಡ್ ಟ್ವೆಂಟಿ ನೈನ್ ಅಂತೇಳಿ ನಾವೊಂದು ಅಭಿಮ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ ಈ ಪ್ರದೀಪೇಶ್ವರ್ ಯುವ ಪಡೆ ರಾಗ ಟೂ ತೌಸಂಡ್ ಟ್ವೆಂಟಿ ನೈನ್ ಇದರ ಅರ್ಥ ಏನಪ್ಪ ಅಂತಂದರೆ ಪ್ರದೀಪೇಶ್ವರ್ ಯುವ ಪಡೆ ಪ್ರತಿಯೊಂದು ಹಳ್ಳಿಯಲ್ಲಿ ಒಬ್ಬೊಬ್ಬ ಯುವಕರನ್ನು ಲೈನ್ ರಾಜಕೀಯಕ್ಕೆ ತರಬೇಕು ಅನ್ನೋ ಉದ್ದೇಶ ಶಾಸಕ ಪ್ರದೀಪ್ ಈಶ್ವರದ್ದು ಪ್ರದೀಪ್ ಯಜಮಾನ್ರ ಅವರ ಉದ್ದೇಶ ಎರಡು ಸಾವಿರದ ಒಂಬತ್ತರಲ್ಲಿ ರಾಹುಲ್ ಗಾಂಧಿ ಅವರನ್ನು ಅವರು ಪ್ರಧಾನಮಂತ್ರಿಯನ್ನಾಗಿ ನೋಡಬೇಕು ಅನ್ನೋದನ್ನು ಅವರ ಶಾಸಕ ಪ್ರದೀಪ್ ಈಶ್ವರ ಕನಸು ಹಾಗಾಗಿ ಯುವಕರ ಹೆಚ್ಚಿನ ಆದ್ಯತೆ ಕೊಡೋದು ಕೊಡೋದರಿಂದ ಯುವಕರನ್ನು ಲೈನ್ ರಾಜಕೀಯಕ್ಕೆ ತರೋದ್ರಿಂದ ಹೆಚ್ಚಾಗಿ ರಾಜಕಾರಣದಲ್ಲಿ ಹೆಚ್ಚು ಸ್ಥಾನಗಳನ್ನ ಗೆಲ್ಬೋದು ಅನ್ನೋದು ಶಾಸಕ ಪ್ರದೀಪ್ ಇಶ್ವರನವ್ರ ಕನಸು ಪ್ರದೀಪ್ ಇಶ್ವರ್ ಪಡೆ ಏನಕ್ಕೆ ಮಾಡಿದ್ದೀವಿ ಅಂತಂದರೆ ಒಂದು ಗ್ರಾಮದಲ್ಲಿ ಒಬ್ಬೊಬ್ಬ ಸದಸ್ಯನನ್ನು ನಮ್ಮ ಪ್ರದೀಪ್ ಇಶ್ವರ್ ಪಡೆ ಅಭಿಯಾನದಲ್ಲಿ ಸದಸ್ಯರನ್ನಾಗಿ ಮಾಡ್ತೀವಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ನೂರ ಮೂರು ಗ್ರಾಮಗಳು ಬರ್ತವೆ ಮಂಚೇನಹಳ್ಳಿ ತಾಲೂಕಲ್ಲಿ ಅರವತ್ತ್ಮೂರು ಗ್ರಾಮಗಳು ಬರ್ತವೆ ಟೋಟಲ್ಲು ಮುನ್ನೂರ ಅರವತ್ತಾರು ಗ್ರಾಮಗಳು ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತವೆ ನಮ್ಮ ಶಾಸಕರ ಪ್ರದೀಪ್ ಇಶ್ವ ಕನಸು ಏನಪ್ಪ ಅಂತಂದರೆ ಮುನ್ನೂರ ಅರವತ್ತಾರು ಹಳ್ಳಿಯಲ್ಲಿ ಒಬ್ಬೊಬ್ಬ ಯುವಕರನ್ನು ಲೈನ್ ರಾಜ್ಯಕ್ಕೆ ತಂದು ತಂದರೆ ಅದನ್ನು ತಂದು ತರೋಕೆ ತರೋದ್ರಿಂದ ರಾಜಕಾರಣದಲ್ಲಿ ಯುವಕರು ಹೆಚ್ಚಿನ ರಾಜಕಾರಣದಲ್ಲಿ ದೊಡ್ಡ ದೊಡ್ಡ ಮಟ್ಟಕ್ಕೆ ಸ್ಥಾನಗಳಿಗೆ ಹೋಗಲಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗ್ಬೋದು ಇಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರಾಗ್ಬೋದು ತಾಲೂಕ್ ಪಂಚಾಯತ್ ಸದಸ್ಯರಾಗ್ಬೋದು ಇಲ್ಲ ನಗರಸಭಾ ಸದಸ್ಯರಾಗ್ಬೋದು ಅತಿ ನಾನು ನೋಡಿದ ಮಟ್ಟಿಗೆ ಎಲ್ಲ ವಿಧಾನಸಭಾ ಕ್ಷೇತ್ರದ ಗ್ರಾಮವಾರುಗಳಲ್ಲಿ ದುರ್ದಿಂತಕ್ಕಂಥವರು ತುಂಬ ಯುವಕರಿದ್ದಾರೆ ಅಂಥ ಯುವಕರನ್ನು ಗುರುಸ್ತಿ ನಾವು ರಾಜಕಾರಣದಲ್ಲಿ ಮುಂದೆ ತಂದಾಗ ಅವ್ರಿಗೆ ತುಂಬ ಒಳ್ಳೆಯದಾಗತ್ತೆ ಅನ್ನೋದನ್ನು ಶಾಸಕ ಪ್ರದೀಪ್ ಈಶ್ವರನ ಕನಸು ಹಾಗಾಗಿ ನಾವು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಒಬ್ಬೊಬ್ಬ ಯುವಕರನ್ನು ನಮ್ಮ ಯುವ ಪ್ರದೀಪ್ ಯುವ ಪಡೆಯಲ್ಲಿ ಸದಸ್ಯನನ್ನಾಗಿ ಮಾಡೋದು ನಮ್ಮ ಗುರಿ ನಾವೀಗಾಗಲೇ ಎಲ್ಲ ಗ್ರೂಪ್ಗಳಲ್ಲೂ ಕೂಡ ನಮ್ಮ ಪೋಸ್ಟರ್ನ ಶೇರ್ ಮಾಡಿದ್ದೀವಿ ಆ ಪೋಸ್ಟರ್ ಶೇರ್ ಮಾಡೋದ್ರ ಮೂಲಕ ಹಲವಾರು ನನಗೆ ಈಗಾಗಲೇ ನೂರಕ್ಕೂ ಹೆಚ್ಚು ಕರೆಗಳು ಬಂದಿದ್ದಾವೆ ಅದರಿಂದ ಮಾಧ್ಯಮದಲ್ಲಿ ನಾವು ಅದನ್ನು ಹೇಳಿದಾಗ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಾದ್ಯಂತ ಎಲ್ಲ ಯುವಕರ ಗಮನಕ್ಕೂ ಬಂದಾಗ ಎಲ್ಲರೂ ಕೂಡ ಈ ಅಭಿಯಾನದ ಸದಸ್ಯರಾಗಿ ಪಾಲ್ಗೊಂಡ್ರ ಪಾಲ್ಗೊಂಡ್ರೆ ತುಂಬ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ ಇದರ ಉದ್ಯ ಇದರ ನಮ್ಮ ಶಾಸಕರ ಈ ಪ್ರದೀಪ್ ಈಶ್ವರ್ ಪಡೆ ಈ ಪಡೆ ಏನಿದೆ ಇದರಲ್ಲಿ ಸದಸ್ಯರಾದ ಸದಸ್ಯರಾದ ಮೇಲೆ ಒಟ್ಟು ಮುನ್ನೂರ ಅರವತ್ತು ಆರು ಮುನ್ನೂರ ಅರವತ್ತ ಮುನ್ನೂರ ಅರವತ್ತಾರು ಜನ ಆಗ್ತಾರೆ ಮುನ್ನೂರ ಅರವತ್ತಾರು ಜನ ಆಗ್ತಾರೆ ಈ ನಗರವಾರು ಪ್ರದೇಶಕ್ಕೆ ಬಂದಾಗ ಚಿಕ್ಕಬಳ್ಳಾಪುರದಲ್ಲಿ ಮೂವತ್ತೊಂದು ವಾರ್ಡ್ ಬರ್ತದೆ ಮೂವತ್ತೊಂದು ವಾರ್ಡ್ದಲ್ಲೂ ಮತ್ತೆ ಮೂವತ್ತೊಂದು ಸದಸ್ಯರಾಗ್ಬೋದು ಟೋಟಲ್ಲು ನಾನ್ನೂರು ಸದಸ್ಯರಾಗುವಂಥ ನಮ್ಮ ಕನಸು ಈ ಅಭಿಯಾನದಲ್ಲಿ ಸದಸ್ಯರಾಗೋರಿಗೆ ಶಾಸಕ ಪ್ರದೀಪ್ ಈಶ್ವರ ಅವರನ್ನು ನೇರವಾಗಿ ಭೇಟಿ ಭೇಟಿ ಮಾಡ್ಬೋದು ನಮ್ಮ ಪ್ರದೀಪ್ ಈಶ್ವರ ಪಡೆಗೆ ಯಾರ್ಯಾರು ಸದಸ್ಯರಾಗಿರ್ತಾರೆ ಅವರನ್ನು ಪ್ರತಿ ಕಾರ್ಯಕ್ರಮಗಳು ಪಕ್ಷದ ಕಾರ್ಯಕ್ರಮಗಳನ್ನ ನಾವು ದೂರವಾಣಿ ಕರೆ ಮೂಲಕ ಕರೆಯುವಂಥದ್ದಾಗ್ತದೆ ಆಮೇಲೆ ಈ ಸದಸ್ಯರು ಯಾರ್ಯಾರು ಆಗಿರ್ತಾರೆ ನಮ್ಮ ಪ್ರದೀಪ್ ಈಶ್ವರ ಪಡೆಯಲ್ಲಿ ಯಾರೇ ಸದಸ್ಯರಾಗಿ ಅವ್ರಿಗೆಲ್ಲರಿಗೂ ಕೂಡ ನೇರವಾಗಿ ಶಾಸಕ ಪ್ರದೀಪ್ ಈಶ್ವರ ಅಣ್ಣವರು ಸಂಪರ್ಕದಲ್ಲಿ ನೇರವಾಗಿರ್ತಾರೆ ಒಂದು ಆ ವಾರು ಗ್ರಾಮಗಳಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ಆ ಗ್ರಾಮದಲ್ಲಿ ಒಂದು ವರ್ಕ್ ಇರ್ಬೋದು ಆ ಗ್ರಾಮದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಅವರನ್ನು ಕೂಡ ಗಣಗಳಿಗೆ ಗಣಗಣಿಗೆ ತಗೋಳಕ್ಕಂಥ ಕೆಲಸ ಶಾಸಕ ಪ್ರದೀಪ್ ಈಶ್ವರಣ್ಣವ್ರು ಮಾಡ್ತಾರೆ ಈಗ ಏನಾಗುತ್ತೆ ಇದರಿಂದ ಮಾಡೋದ್ರಿಂದ ಎಲ್ಲ ಯುವಕರು ಕೂಡ ಶಾಸಕ ಪ್ರದೀಪ್ ಈಶ್ವರಣ್ಣವರ ಕೈ ಗಟ್ಟಿ ಮಾಡುವಂಥ ಕೆಲಸ ಆಗ್ತದೆ ಅನ್ನೋದು ನಮ್ಮ ಉದ್ದೇಶ ಹಾಗಾಗಿ ನಾನು ಕೇಳಲಿಕ್ಕೆ ಬಯಸ್ತೀನಿ ಮಾಧ್ಯಮದ ಮೂಲಕ ಈ ಅಭಿಯಾನವನ್ನು ಪೋಸ್ಟರು ತಮಗೆ ಶೇರ್ ಮಾಡ್ತೀನಿ ಅದರ ಕೆಳಗೆ ದೂರವಾಣಿ ನಂಬರ್ ಇದೆ ಎಲ್ಲರೂ ಕೂಡ ಯಾರಿಗೆ ಹೆಚ್ಚಿನ ಆಸಕ್ತಿ ಇರ್ತದೋ ಅಂಥವರು ಪ್ರದೀಪ್ ಕಿಶೋರ್ ಕಡೆಯಲ್ಲಿ ತಾವು ಸದಸ್ಯರಾಗ್ಬೋದು ಗ್ರಾಮ ಗ್ರಾಮದಲ್ಲಿ ಒಬ್ಬೊಬ್ಬ ಯುವಕರನ್ನು ಹುಟ್ಟು ಹಾಕ್ತು ಶಾಸಕ ಪ್ರದೀಪ್ ಈಶ್ವರನ ಕನಸು ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿಯವರನ್ನು ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಕನಸು ಯಾಕಪ್ಪ ಅಂತಂದರೆ ರಾಹುಲ್ ಗಾಂಧಿಯವರ ಅಪ್ಪಟ ಅಭಿಮಾನಿ ಶಾಸಕ ಪ್ರದೀಪ್ ಈಶ್ವರಾಗಿರ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ಶಾಸಕ ಪ್ರದೀಪ್ ಈಶ್ವರ ರೂಢಿಸ್ಕೊಳ್ಳೋದ್ರಿಂದ ಅವರ ಯುವಕರನ್ನು ಹೆಚ್ಚಿನ ರಾಜಕಾರಣಕ್ಕೆ ತರಬೇಕು ಅನ್ನೋದು ಶಾಸಕ ಪ್ರದೀಪ್ ಅವರ ಆದ ಆಶಯ ಹಾಗಾಗಿ ಎಲ್ಲ ಈ ಇದನ್ನ ನೋಡಿರ್ತಕ್ಕಂಥ ಎಲ್ಲರೂ ಕೂಡ ತಮ್ಗೆ ಯಾರ್ಯಾರಿಗೆ ಆಸಕ್ತಿ ಇರ್ತದೋ ಅಂಥವರು ಈ ಸದಸ್ಯತ್ವವನ್ನು ತಗೊಳ್ಳಿ ಈ ಸದಸ್ಯತ್ವ ತಗೊಳ್ಳೋದ್ರಿಂದ ಬಹಳ ಬಹಳ ತುಂಬ ತಮಗೆ ತುಂಬ ತುಂಬ ತಮಗೆ ಕೆಲಸಗಳಿಗೆ ಬರ್ತದೆ ಅನುಕೂಲ ಆಗ್ತದೆ ತುಂಬ ಅನುಕೂಲ ಆಗ್ತದೆ ಹೇಗಪ್ಪ ಅಂತಂದರೆ ಒಂದು ಶಾಸಕ ಪ್ರದೀಪ್ ನೇರವಾಗಿ ಸಂಪರ್ಕಕ್ಕೆ ಬರ್ತಾರೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕೂಡ ತಮ್ಮನ್ನು ಕರೆದೇ ಕರೀತಾರೆ ಅಭಿವೃದ್ಧಿ ವಿಚಾರದಲ್ಲಿ ತಮ್ಮನ್ನು ಗಣನೆಗೆ ತಗೊಳ್ತಾರೆ ತಾವು ಈಗ ಯಾರು ಯಾರು ಸದಸ್ಯರನ್ನು ತಗೊಂಡಿರ್ತೀರ ಅಂಥವರು ಯಾವ್ಯಾವ ಸದಸ್ಯರು ತುಂಬ ಪಕ್ಷದ ಪರವಾಗಿ ಪಕ್ಷವನ್ನು ಗಟ್ಟಿ ಮಾಡುವಂಥ ಕೆಲಸಗಳನ್ನ ಯಾರ್ಯಾರು ಮಾಡ್ತಾರೆ ಅಂಥವ್ರನ್ನ ಶಾಸಕ ಪ್ರದೀಪ್ ಗುರುಸಿ ಅವರಿಗೆ ಸೂಕ್ತ ಸ್ಥಾನಮಾನಗಳನ್ನು ಕೊಡ್ತೀನಿ ಅನ್ನೋದು ಕೂಡ ಶಾಸಕ ಪ್ರದೀಪ್ ಈಶ್ವರಣ್ಣ ಹೇಳಿದ್ದಾರೆ ಹಾಗಾಗಿ ನಾನು ತಮ್ಮ ಮಾಧ್ಯಮದ ಮೂಲಕ ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ಯುವಕರಲ್ಲಿ ಮನವಿ ಮಾಡ್ಕೊಳ್ಳಿದೆ ಚಿಕ್ಕಬಳ್ಳಾಪುರ ಪ್ರದೀಪ್ ಈಶ್ವರಣ್ಣವರ ನಮ್ಮ ಏನು ಕಾಂಗ್ರೆ ಪ್ರದೀಪ್ವ ಯುವ ಪಡೆ ಏನಿದೆ ಯುವ ಪಡೆಯಲ್ಲಿ ಸದಸ್ಯತ್ವನ ತಗೊಳ್ಳಿ ಇದರಿಂದ ತುಂಬ ತಮಗೆ ಅನುಕೂಲ ಆಗ್ತದೆ ಎಲ್ಲದಕ್ಕೂ ಕೂಡ ಶಾಸಕ ಪ್ರದೀಪ್ ಕಿಶ್ರ ನೇರವಾಗಿ ಇರ್ತಾರೆ ಹಾಗಾಗಿ ಇದನ್ನು ಅನುಕೂಲ ಮಾಡಿಕೊಳ್ಬೇಕು ಅನ್ನೋದನ್ನು ಶಾಸಕ ನಾನು ತಮ್ಮಲ್ಲಿ ವಿನಂತಿ ತ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತೇನೆ